Next ಬಂದು ಈ ಟ್ಯೂಮರ್ಸ್ನ ಹೇಗೆ ನಾವು ಡಯಾಗ್ನೋಸ್ ಮಾಡೋದು. Most common diagnostic tool is M R I. M R I is the investigation of choice for these tumors. Treatment ಬಂದರೆ most commonly it is surgical, ಅಂದರೆ ಸರ್ಜರಿ ಮಾಡಿ ಟ್ಯೂಮರ್ನ ತೆಗಿಬೇಕಾಗ್ತದೆ. In most of the situation, ninety five percent of the situations surgery ಮಾಡಿ ಟ್ಯೂಮರ್ನ ತೆಗಿಬೇಕಾಗ್ತದೆ. ಅದೇನಾದರೂ ಬಿನೈನ್ ಅಂದರೆ ನಾನ್ ಕ್ಯಾನ್ಸರಸ್ ಇದ್ದರೆ ಯೂಶಲಿ ಸರ್ಜರಿನೇ ಸಾಕಾಗುತ್ತೆ. ಬಟ್ ಕೆಲವು ಟ್ಯೂಮರ್ಸಲ್ಲಿ we have to do radiation ಕೂಡ. ಮ್ಯಾಲಿಗ್ನೆಂಟ್ ಟ್ಯೂಮರ್ಸ್ ಅಥವಾ ಕ್ಯಾನ್ಸರಸ್ ಬ್ರೈನ್ ಟ್ಯೂಮರ್ಸಲ್ಲಿ surgery followed by radiation followed by chemotherapy ಮೂರು ಇರ್ತದೆ. ತುಂಬ ರೇರ್ ಕೇಸಸ್ಸಲ್ಲಿ ಕೆಲವು ಸಿಚುವೇಶನ್ ಹೆಂಗಿರ್ತದೆ ಅಂದರೆ the tumor will be in a critical juncture, ಒಂದು ಕ್ರಿಟಿಕಲ್ ಏರಿಯಾದಲ್ಲಿರುತ್ತೆ, ಅಲ್ಲಿ ಸರ್ಜರಿ ಮಾಡಲಿಕ್ಕೆ ಆಗಲ್ಲ. ಅಲ್ಲಿ ಸರ್ಜರಿ ಮಾಡಿದ್ರೆ patient will have lot of side effects, ಅಂದರೆ ಜೀವಕ್ಕೆ ಅಪಾಯ ಆಗಿರ್ಬೋದು ಅಥವಾ ದೃಷ್ಟಿನೇ ಹೋಗ್ಬೋದು ಅಥವಾ ಮಾತೇ ಹೋಗ್ಬೋದು, ಈ ಥರ ಇರುತ್ತೆ. ಆ ಕಂಡೀಷನಲ್ಲಿ ಎಮ್ ಆರ್ ಐ ಮೂಲಕ ಡಯಾಗ್ನೋಸ್ ಮಾಡಿ ಆವಾಗ ರೇಡಿಯೇಷನ್ ಮತ್ತು ಕೀಮೊಥೆರಪಿ ಕೊಡ್ತೀವಿ. Thank you.